ನಮಸ್ಕಾರ ಎಲ್ಲರಿಗೂ, ಚಾನೆಲ್ಗೆ ಸ್ವಾಗತ. ಅವರೆಕಾಳಿನ ಮೇಲೋಗ್ರ ಅಂತೂ ತುಂಬಾ ರುಚಿಯಾಗಿರುತ್ತೆ. ಚಪಾತಿ, ರೊಟ್ಟಿ ಜೊತೆಗೆ ನೆಂಚ್ಕೊಳ್ಳೋಕ್ಕಿರ್ಬೋದು ಅಥವಾ ಅನ್ನದ ಜೊತೆ ಕಲ್ಸ್ಕೊಳ್ಳೋದಕ್ಕಿರ್ಬೋದು. ಆದರೆ ಹೆಚ್ಚಾಗಿದು ನೆಂಚ್ಕೊಳ್ಳೋದಕ್ಕೆ ರೊಟ್ಟಿ ಚಪಾತಿ ಜೊತೆಗೆ, ಜೋಳದ ರೊಟ್ಟಿ ಎಲ್ಲದ್ರ ಜೊತೆಗಂತೂ ತುಂಬ ಸೊಗಸಾಗಿರುತ್ತೆ. ಚಳಿಗಾಲ ಬಂತು ಅಂದರೆ ಅವರೆಕಾಳು ಬರುತ್ತೆ. ಅವರೆಕಾಳಲ್ಲಿ ಅನೇಕ ಥರದ ರೆಸಿಪಿಗಳನ್ನ ಮಾಡ್ತೀವಿ. ನೀವು ನಿಮ್ಮ ಮನೆಯಲ್ಲಿ ಏನೆಲ್ಲ ರೆಸಿಪಿ ಮಾಡ್ತೀರಾ ಅಂತ ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ನನಗೂ ಕೂಡ ತಿಳ್ಕೊಳ್ಳೋದಕ್ಕೆ ತುಂಬ ಕುತೂಹಲ ಇದೆ. ಇಷ್ಟು ಹೇಳ್ತಾ ಇನ್ ತಡ ಮಾಡದೆ ರೆಸಿಪಿನ ನೋಡ್ಕೊಂಡು ಬರೋಣ ಬನ್ನಿ. ಇದರಲ್ಲಂತೂ ತುಂಬ ಕೆಲವೇ ಪದಾರ್ಥಗಳು ಬಳಸಿರೋದು, ಅದರ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಅಕ್ಕಿ ರೊಟ್ಟಿ ಜೊತೆಗೆ ಇದನ್ನ ಕಾಂಬಿನೇಷನ್ ಆಗಿ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ನೀವು ನೋಡ್ಕೊಂಡು ಬನ್ನಿ, ಆಮೇಲೆ ಸಿಗ್ತೀನಿ, ಮಾತಾಡ್ತೀನಿ.
ಮೊದಲನೇದಾಗಿ ಒಂದು ಕುಕ್ಕರ್ಗೆ ಎರಡು ದೊಡ್ಡ ಚಮಚದಷ್ಟು ಬೆಣ್ಣೆನ ಹಾಕೊಳ್ತಾ ಇದ್ದೀನಿ. ಈ ಬೆಣ್ಣೆನ ಹಾಕ್ಕೊಂಡು ಇದು ಸ್ವಲ್ಪ ಕರಗಬೇಕು. ಕರಗದ ಮೇಲೆ ಇದಕ್ಕೆ ಒಗ್ಗರಣೆ ಪದಾರ್ಥನ ಹಾಕೋಬೇಕಾಗತ್ತೆ. ಇಲ್ಲಿ ಒಗ್ಗರಣೆಗೆ ಚಕ್ಕೆ ಮತ್ತು ಜೀರಿಗೆನ ಹಾಕೊಳ್ತಾ ಇದ್ದೀನಿ. ಈ ಬೆಣ್ಣೆ ಹಾಕೋದ್ರಿಂದ ಒಂದು ಒಳ್ಳೆ ರುಚಿ ಬರುತ್ತೆ. ಬೆಣ್ಣೆ ಕ್ವಾಂಟಿಟಿ ಇನ್ನೂ ಜಾಸ್ತಿ ನಿಮ್ಗೆ ಇಷ್ಟ ಆಗುತ್ತೆ ಅಂದರೆ ಖಂಡಿತ ಹಾಕೋಬೋದು. ಆದರೆ ತುಂಬ ಹಾಕೊಂಡ್ರೂ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಎಣ್ಣೆನ ಸೇರಿಸ್ಕೋಬೇಡಿ, ಬರೀ ಬೆಣ್ಣೆಲೇನೆ ಇಲ್ಲಿ ಅವರೆಕಾಳನ್ನ ಹುರ್ಕೋಬೇಕಾಗತ್ತೆ. ಜೀರಿಗೆ ಮತ್ತು ಚಕ್ಕೆನ ಹಾಕಿದ್ದಾಯಿತು. ಈಗ ಜೀರಿಗೆ ಸ್ವಲ್ಪ ಗರಿ ಗರಿ ಆದಮೇಲೆ ಒಗ್ಗರಣೆಯಲ್ಲಿ ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ನಂತರ ಇದಕ್ಕೆ ಅವರೆಕಾಳನ್ನ ಸೇರಿಸ್ಕೋಬೇಕಾಗತ್ತೆ. ಕೆಲವರು ಬೆಣ್ಣೆ ಸೀದ್ ಹೋಗುತ್ತೆ ಅಂತ ಹೇಳಿ ಸ್ವಲ್ಪ ಎಣ್ಣೆ ಹಾಕೊಳ್ಳೋ ಪ್ರಾಕ್ಟೀಸ್ ಇಟ್ಕೊಂಡಿರ್ತಾರೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಸಣ್ಣ ಉರಿನಲ್ಲೇ ಕುಕ್ಕರ್ನಲ್ಲಿ ಬೆಣ್ಣೆನ ಕರಗೋ ಹಾಗೆ ಮಾಡಿಕೊಂಡು ಒಗ್ಗರಣೆ ಪದಾರ್ಥ ಹಾಕಿ ಅರಿಶಿಣನ ಹಾಕಿ ನಂತರ ಇಲ್ಲಿ ತೊಳೆದಿಟ್ಟಂತಹ ಕಾಳನ್ನು ನಾನು ಹಾಕ್ತೀನಿಲ್ಲ, ಈ ರೀತಿ ನೀವು ಕೂಡ ಮಾಡ್ಬೋದು. ಇಲ್ಲಿ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಗ್ರಾಮಷ್ಟು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ ಅವರೆಕಾಳನ್ನು ತೊಗೊಂಡಿದ್ದೀನಿ. ಈ ಅವರೆಕಾಳನ್ನು ಈಗ ಒಗ್ಗರಣೆಗೆ ಹಾಕ್ಕೊಂಡಾದ್ಮೇಲೆ ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಯಾವ ರೀತಿ ಹುರ್ಕೋಬೇಕು ಅಂದರೆ ಈ ಬೆಣ್ಣೆದೇನಿದೆಯಲ್ಲ ಇದು ಎಲ್ಲ ಕಾಳಿಗೂ ಒಂದು ಕೋಟಿಂಗ್ ಥರ ಬರಬೇಕು. ಅಂದರೆ ಸುಮಾರು ಒಂದರಿಂದ ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಒಗ್ಗರಣೆಯಲ್ಲಿ ಹುರ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಒಂದೊಳ್ಳೆ ರುಚಿ ಬರುತ್ತೆ. ಆಮೇಲೆ ಮೇಲೋಗರ ತಯಾರಾದಾಗ ಈಗ ಬೇಯೋದಕ್ಕೆ ಬೇಕಾಗಿರುವಷ್ಟು ನೀರನ್ನು, ಅಂದರೆ ಇದು ಬಿಸಿ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಮುಚ್ಚಳನ ಮುಚ್ಚಿ ಕುಕ್ಕರ್ನ ಎರಡರಿಂದ ಮೂರು ವಿಸಿಲ್ ಕೂಗಿಸ್ಕೋಬೋದು. ನೀವಿಲ್ಲಿ Hidkida ಅವರೆ ಬೇಳೆನ ಉಪಯೋಗಿಸಿ ಕೂಡ ಮೇಲೋಗರನ ಮಾಡ್ಕೋಬೋದು. ನೀವಿಲ್ಲಿ Hidkida ಅವರೆ ಬೇಳೆ ಉಪಯೋಗಿಸ್ತೀರಾ ಅಂತಂದರೆ ಇಲ್ಲಿ ಜಾಸ್ತಿ ಕೂಗಿಸ್ಕೊಳಕ್ಕೆ ಹೋಗಬೇಡಿ. ಒಂದು ಅಥವಾ ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ಇಲ್ಲದಿದ್ರೆ ಬೇಳೆ ಕರಗಿ ಹೋಗ್ಬಿಡುತ್ತೆ. ಇಲ್ಲಿ ನಾನು ಕಾಳನ್ನು ಬಳಸ್ತಿರೋದ್ರಿಂದ ಎರಡರಿಂದ ಮೂರು ವಿಸಿಲ್ ಕೂಗಿಸಿದ್ರು ಕೂಡ ಪರವಾಗಿಲ್ಲ. ಬೆಣ್ಣೆನಲ್ಲಿ ಒಗ್ಗರಣೆ ಮಾಡಿ ಬೇಯಿಸಿದಾಗ ಒಂದು ಒಳ್ಳೆ ರುಚಿ ಕೊರ ಕೊಡುತ್ತೆ. ಹಾಗೆಯೇ ಕಾಳು ಒಂದು ರೀತಿ ಶೈನಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ನಿಮಗೆ ನಾನು ಇಲ್ಲೇನು ಹೇಳ್ತೀನಿ ಅನ್ನೋದು ಮುಂದಿನ ಕ್ಲಿಪ್ಗಳಲ್ಲಿ ಗೊತ್ತಾಗತ್ತೆ. ಈಗ ಕುಕ್ಕರ್ ಕೂಗಿದೆ. ಕೂಲಾಗೋಷ್ಟರಲ್ಲಿ ಬೇಕಾಗಿರೋಂಥ ಮಸಾಲೆನ ತಯಾರು ಮಾಡ್ಕೊಳ್ಳೋಣ. ಒಂದು ಕಾವಲಿನ ಇಟ್ಕೊಂಡಿನಿ. ಅದ್ರ ಮೇಲೆ ಎರಡು ಚಿಕ್ಕ ಸೈಜಿನ ಈರುಳ್ಳಿನ ಕಟ್ ಮಾಡಿಕೊಂಡು ಈ ರೀತಿ ನಾನು ಏನು ಹೆಚ್ಕೊಂಡಿದ್ದೀನಲ್ಲ ಪದರ ಪದರಗಳನ್ನು ಬಿಡಿಸ್ಕೊಂಡು ಈ ರೀತಿಯಾಗಿ ಹುರ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಹುರಿಯೋದೇನು ಬೇಕಾಗಿಲ್ಲ. ಇಲ್ಲಿ ಕಾವಲಿ ಮೇಲೆ ಈ ರೀತಿಯಾಗಿ ಹರಡ್ರ ಹರಡಿದ್ರೆ ಸಾಕು. ನಂತರ ಅದು ಒಂದು ರೀತಿ ರೋಸ್ಟ್ ಆದ ಹಾಗೆ ಆಗತ್ತೆ. ನಿಮಗೆ ಈ ಇದು ಈ ಸ್ಟೆಪ್ ಬೇಡ ಅಂತಂದರೆ ಈರುಳ್ಳಿನ ಸೀದಾ ನೀವು ಗ್ಯಾಸ್ ಬರ್ನರ್ ಮೇಲೆ ಸುಟ್ಬಿಟ್ಟು ಕೂಡ ಬಳಸ್ಬೋದು. ನನಗೆ ಅದಿಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಈ ರೀತಿಯಾಗಿ ಈರುಳ್ಳಿನ ಹೆಚ್ಕೊಂಡು ಪದರಗಳನ್ನ ಬಿಡಿಸ್ಕೊಂಡು ಕಾವಲಿ ಮೇಲೆ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಬರ್ನರ್ ಮೇಲೆ ನೀವು ಎರಡು ಚಿಕ್ಕ ಸೈಜಿನ ಈರುಳ್ಳಿ ಅಥವಾ ಒಂದು ದೊಡ್ಡ ಸೈಜಿನ ಈರುಳ್ಳಿನ ಸುಟ್ಕೊಂಡ್ರೆ ಸಾಕಾಗತ್ತೆ. ಇಲ್ಲಿ ನಾನು ಮಾಡಿರುವಂಥ ಮೇಲೋಗರದ ಕ್ವಾಂಟಿಟಿ ಸುಮಾರು ಮೂರರಿಂದ ಐದು ಜನಕ್ಕೆ ತನಕ ಸಾಕಾಗತ್ತೆ. ಇದು ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗ್ತಿರೋದು ಆಗಬೇಕು. ಒಂದು ರೀತಿ ಬರ್ಂಟ್ ಎಫೆಕ್ಟು ಅಂತಾರಲ್ಲ, ಆ ಥರ ಆದರೆ ಮೇಲೋಗರಕ್ಕೆ ಏನು ಮಸಾಲೆಗೆ ರುಬ್ಕೊಂಡಾಗ ಒಂದೊಳ್ಳೆ ರುಚಿ ಮತ್ತು ಘಮ ಬರುತ್ತೆ. ಇದು ಎಷ್ಟು ಮಟ್ಟಿಗೆ ಆಗಬೇಕು ಅನ್ನೋದು ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಈ ರೀತಿಯಾಗಿ ಕಾಣಿಸ್ತಿದೆ ಅಲ್ವಾ, ಅಲ್ಲಲ್ಲಿ ಕಂದು ಬಣ್ಣದ ಸ್ಪಾಟ್ಗಳು ಬಂದಿರೋದು, ಕೆಲವೊಂದು ಕಪ್ಪು ಬಣ್ಣದ ಚುಕ್ಕೆ ಕೂಡ ಬಂದಿದೆ. ಇಷ್ಟಾದರೆ ಸಾಕು. ಆದರೆ ಈ ರೀತಿನೇ ರೋಸ್ಟ್ ಮಾಡ್ಕೊಳ್ಳಿ ಕಾವಲಿ ಮೇಲೆ ಮಾಡೋದ್ರ ಮಾಡೋದಾದರೆ. ಹುರ್ ಹುರಿದಾಗ ಏನಾಗುತ್ತೆ ಅಂದರೆ ಅದರಲ್ಲಿರುವಂಥ ನೀರಿನ ಅಂಶ ಬಿಟ್ಬಿಟ್ಟು ಮೆತ್ತಗಾಗೋಗುತ್ತೆ. ಆದರೆ ಇಲ್ಲಿ ನಾನು ತೋರಿಸ್ದ ಹಾಗೇನೆ ಕಾವಲಿ ಮೇಲೆ ಹರಡ್ಕೊಂಡು ರೋಸ್ಟ್ ಮಾಡಿಕೊಂಡ್ರೆ ತುಂಬ ಫ್ಲೇವರ್ಫುಲ್ ಆಗಿರುತ್ತೆ. ಈಗ ಈರುಳ್ಳಿ ತಯಾರಾಗಿದೆ. ನಿಮಗೆ ಬೆಳ್ಳುಳ್ಳಿ ತಿಂತೀರಾ ಅಂತಂದರೆ ಬೆಳ್ಳುಳ್ಳಿನ ಕೂಡ ಇದೇ ರೀತಿ ರೋಸ್ಟ್ ಮಾಡಿ ನೀವು ಬಳಸ್ಬೋದು. ಈಗ ಸುಮಾರು ಎರಡು ಸ್ಪೂನಷ್ಟು ಕೊತ್ತಂಬರಿ ಬೀಜನ ಹಾಕೊಂಡಿದ್ದೀನಿ. ಹಾಗೆಯೇ ಒಂದು ನಾಲ್ಕು ಲವಂಗ, ಒಂದು ನಾಲ್ಕರಿಂದ ಎಂಟು ಕಾಳು ಮೆಣಸು. ನಿಮಗೆ ಲವಂಗ ಮತ್ತು ಮೆಣಸಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಕೂಡ ನೀವು ಹಾಕೋಬೋದು. ಇದನ್ನು ಹಾಕ್ಕೊಂಡು ಹುರ್ಕೋಬೇಕಾಗತ್ತೆ. ಹಾಗೆಯೇ ಸ್ವಲ್ಪ ಚಕ್ಕೆ ಕೂಡ ಬೇಕಾಗತ್ತೆ. ನಾವಿಲ್ಲಿ ಒಗ್ಗರಣೆಗೂ ಚಕ್ಕೆನ ಹಾಕಿರೋದ್ರಿಂದ ಚಕ್ಕೆ ಫ್ಲೇವರು ಜಾಸ್ತಿ ಇರುತ್ತೆ, ಚೆನ್ನಾಗಿ ಅನಿಸುತ್ತೆ. ನಿಮಗೇನೋ ಒಂದು ರೀತಿ ಮಸಾಲೆ ಹೆಚ್ಚಿಗೆ ಇದೆ ಅಂತ ಖಂಡಿತ ಅನಿಸೋದಿಲ್ಲ. ಯಾಕೆಂದರೆ ಇಲ್ಲಿ ಈರುಳ್ಳಿನ ಹಾಕಿರ್ತೀವಿ, ಅದರದ್ದು ಒಂದು ಸ್ವೀಟ್ನೆಸ್ ಇರುತ್ತೆ, ಹಾಗೆ ತೆಂಗಿನ ತುರಿ ಕೂಡ ಬಳಸಿರ್ತೀವಿ, ಅದರದ್ದು ಒಂದು ಕ್ರೀಮಿ ಟೆಕ್ಸ್ಚರ್ ಇರುತ್ತೆ. ಹಾಗಾಗಿ ನಿಮ್ಗೆ ಇಲ್ಲಿ ಯಾವುದೇ ಮಸಾಲೆಗಳು ಹೆಚ್ಚಿಗೆ ಅನಿಸೋದಿಲ್ಲ. ಇಲ್ಲಿ ಎಣ್ಣೆ ಏನು ಹಾಕೊಳ್ಳೋದು ಬೇಡ, ಡ್ರೈ ರೋಸ್ಟ್ ಅಂತಾರಲ್ಲ ಹಾಗೆ ಮಾಡ್ಕೊಳ್ಳೋಣ. ಅಂದರೆ ಸುಮಾರು ಒಂದರಿಂದ ಎರಡು ನಿಮಿಷಗಳ ಕಾಲ ಕಾವಲಿ ಮೇಲೆ ಈ ರೀತಿ ಹುರ್ಕೊಂಡ್ರೆ ಒಂದು ಸ್ವಲ್ಪ ಮಸಾಲೆಗಳ ಘಮ ಬರ ಶುರುವಾಗುತ್ತೆ. ಆಗ ನೀವು ಇದನ್ನು ತೆಕ್ಕೊಂಡ್ರೆ ಸಾಕು, ಜಾಸ್ತಿ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮೇಲೋಗರದಲ್ಲಿ ಎಲ್ಲವೂ ಕೂಡ ಅಂದರೆ ಒಂದು ಸ್ವಲ್ಪ ಹಸಿ ವಾಸನೆ, ಒಂದು ಸ್ವಲ್ಪ ಹುರಿದಿದ್ದ ಫ್ಲೇವರ್ ಎರಡೂ ಕೂಡ ಇದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಇಲ್ಲಿ ಗಮನಿಸ್ಬೋದು, ಈರುಳ್ಳಿನ ಕೂಡ ಕಾವಲಿ ಮೇಲೆ ಒಂದು ರೀತಿ ಡ್ರೈ ರೋಸ್ಟ್ ಮಾಡ್ಕೊಂಡೆ ಹಾಕಿದ್ದು. ಅದೇ ಹೇಳಿದ್ನಲ್ಲ, ನೀವು ಬೇಕಾದರೆ ಬರ್ನರಲ್ಲಿ ಕೂಡ ಗ್ಯಾಸ್ ಬರ್ನರ್ ಮೇಲೆ ಇಡಿಯಾಗಿ ಈರುಳ್ಳಿನ ಇಟ್ಕೊಂಡು ಸುಟ್ಟಿ ಸುಟ್ಬಿಟ್ಟು ಅದನ್ನು ಕೂಡ ನೀವು ಮಸಾಲೆ ತಿರುಗೋದಕ್ಕೆ ಹಾಕೋಬೋದು. ಈಗ ಎಲ್ಲ ಮಸಾಲೆಗಳು ಹುರ್ಕೊಂಡಾಗಿದೆ, ತಣ್ಣಗಾಗಿದೆ. ಈಗ ಇದನ್ನು ಮಿಕ್ಸರ್ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಎರಡು ಹಸಿರು ಮೆಣಸಿನ್ಕಾಯಿ ಕೂಡ ನಾನು ಕಾವಲಿ ಮೇಲೆ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ನಾನು ನಿಮ್ಗೆ ಇಲ್ಲಿ ಹಾಕೋದನ್ನು ತೋರಿಸ್ತೀನಿ. ಇಲ್ಲಿ ತೆಂಗಿನಕಾಯಿ ಸುಮಾರು ಅರ್ಧದಿಂದ ಮುಕ್ಕಾಲು ಕಪ್ಪಷ್ಟು ತಾಜಾ ತೆಂಗಿನ ತುರಿನ ಹಾಕೋಬೋದು. ನೀವು ಬೆಳ್ಳುಳ್ಳಿನ ಸುಟ್ಟಿದ್ರೆ ಅದನ್ನು ಕೂಡ ತಿರುವಕ್ಕೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನೀವು ಬೆಳ್ಳುಳ್ಳಿ ಬಳಸೋದಕ್ಕೆ ಅಂದರೆ ನಿಮ್ಗೆ ಇಷ್ಟ ಇದ್ದರೆ ನೀವು ಒಗ್ಗರಣೆ ಕೂಡ ಹಾಕೋಬೋದು, ಅದು ಕೂಡ ಫ್ಲೇವರ್ಫುಲ್ ಆಗಿರುತ್ತೆ.
ಈಗ ಎರಡು ಮೆಣಸಿನ್ಕಾಯಿನ ಕೂಡ ಖಾರಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವಿನ್ನೂ ಖಾರ ಜಾಸ್ತಿ ತಿಂತೀರಾ ಅಂದರೆ ಇನ್ನೂ ಜಾಸ್ತಿ ಹಸಿರು ಮೆಣಸಿನ್ಕಾಯಿನ ಹಾಕ್ಕೋಬೋದು. ಇದೆಲ್ಲದನ್ನು ಕೂಡ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ ಮಸಾಲೆನ. ಈಗ ಹಸಿರು ಮೆಣಸಿನ್ಕಾಯಿನ ಹಾಕಾಗಿದೆ. ಇದನ್ನು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಮಸಾಲೆನ ತಯಾರು ಮಾಡ್ಕೊಳ್ತೀನಿ. ಇಷ್ಟೊತ್ತಿಗಾಗಲೇ ಕುಕ್ಕರ್ ಕೂಲಾಗಿರುತ್ತೆ. ಈಗ ಕಾಳುಗಳು ಹೇಗೆ ಬೆಂದಿದೆ, ಹಾಗೆಯೇ ಬೆಣ್ಣೆನಲ್ಲಿ ಹುರಿದಿರೋದ್ರಿಂದ ಹೇಗೆ ಅದರದ್ದೊಂದು ಅದಕ್ಕೊಂದು ಶೈನಿಂಗ್ ಇದು ಬಂದಿದೆ, ಟೆಕ್ಸ್ಚರ್ ಬಂದಿದೆ ಅನ್ನೋದನ್ನು, ಶೈನಿಂಗ್ ಆಗಿ ಕಾಣಿಸ್ತಿದೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಕುಕ್ಕರ್ ಈಗ ಕಂಪ್ಲೀಟಾಗಿ ಕೂಲಾಗಿದೆ ನೋಡಿ. ಕೈ ಆಡಿಸಿದಾಗ ಗೊತ್ತಾಗತ್ತೆ ಕಾಳುಗಳಲ್ಲಿ ಒಂದು ರೀತಿ ಮಿಂಚು ಬಂದಿದೆ ಅಂಥೇಳಿ. ಆ ಬೆಣ್ಣೆಯಿಂದ ಆ ಎಫೆಕ್ಟ್ ಬರುತ್ತೆ. ಬರೀ ನೋಡೋದಕ್ಕೆ ಮಾತ್ರ ಅಲ್ಲ, ರುಚಿನಲ್ಲೂ ಕೂಡ ಅದ್ಭುತವಾಗಿರುತ್ತೆ. ನೀವು ಇಲ್ಲಿ ಬೆಣ್ಣೆ ಬದಲಾಗಿ ಎಣ್ಣೆನಲ್ಲಿ ಹುರ್ಕೊಂಡ್ರೆ ಖಂಡಿತ ಈ ರುಚಿ ಬರೋದಿಲ್ಲ. ಆದ್ದರಿಂದ ಬೆಣ್ಣೆ ಹಾಕೋದನ್ನು ಮರಿಬೇಡಿ. ಇದಕ್ಕೆ ನೀವು ಆಮೇಲೆ ಇನ್ನೊಂದು ಒಗ್ಗರಣೆ ಬೇಕು ಅಂದರೂ ಕೂಡ ಮಾಡ್ಕೋಬೋದು. ಈಗ ಮಸಾಲೆ ರುಬ್ಬಿರೋದು ಈ ಥರ ಕಾಣಿಸ್ತಾ ಇದೆ, ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದನ್ನು ನೀವು ಮಾಡ್ಬೋದು, ಏನು ಅಂದರೆ ಸ್ವಲ್ಪ ಕಾಳುಗಳೇನಿದೆಯಲ್ಲ ಬೆಂದಿರೋದು, ಅದನ್ನು ಕೂಡ ಮಸಾಲೆ ಜೊತೆಗೆ ಸೇರಿಸ್ಕೊಂಡು ರುಬ್ಕೋಬೋದು. ಆವಾಗ ನಿಮಗೆ ಇನ್ನೂ ಮೇಲೋಗ್ರ ಗಟ್ಟಿಯಾಗಿ ತಿಕ್ಕಾಗಿ ಬರುತ್ತೆ. ಕೆಲವರಿಗೆ ಗಟ್ಟಿಯಾಗಿರೋದು ಇಷ್ಟ ಆಗುತ್ತೆ ಗ್ರೇವಿ, ಆ ರೀತಿ ಕೂಡ ಮಾಡ್ಬೋದು. ಆದರೆ ನಾನಿಲ್ಲಿ ಅದನ್ನು ಮಾಡಿಲ್ಲ, ಯಾಕೆಂದರೆ ನಾವು ಇಲ್ಲಿ ಈರುಳ್ಳಿ ಎಲ್ಲ ರುಬ್ಬ ಹಾಕೊಳ್ಳೋದ್ರಿಂದ ಸಾಕಷ್ಟು ತಿಕ್ಕಾಗಿ ಬರುತ್ತೆ ಅಂತ ನನಗನ್ಸುತ್ತೆ. ನಿಮಗಿನ್ನೂ ತಿಕ್ಕಾಗಿ ಆಮೇಲೆ ಒಂದು ಆ ಕ್ರೀಮಿ ಟೆಕ್ಸ್ಚರು ಅಂತಾರಲ್ಲ, ಅದು ಬೇಕು ಅಂದರೆ ಖಂಡಿತ ಒಂದು ಸೌಟ್ನಷ್ಟು ಬೆಂ ಬೆಂದಿರುವಂಥ ಅವರೆಕಾಳನ್ನು ಮಸಾಲೆ ಜೊತೆಗೆ ಮಿಕ್ಸರ್ ಜಾರ್ನಲ್ಲಿ ರುಬ್ಕೋಬೋದು. ಅದನ್ನು ಇದಕ್ಕೆ ಸೇರಿಸ್ಕೊಂಡ್ರೆ ಇನ್ನೂ ಒಂದು ಸ್ವಲ್ಪ ಗಟ್ಟಿಯಾಗಿರುವಂಥ ಮೇಲೋಗರ ತಯಾರಾಗುತ್ತೆ. ಈಗ ಇದು ಚೆನ್ನಾಗಿ ಕುದಿ ಬರಬೇಕು, ಚೆನ್ನಾಗಿ ಬಾಯ್ಲ್ ಆಗಬೇಕಷ್ಟೇ, ಇನ್ನೇನು ಉಳಿದಿಲ್ಲ. ಹಾಗೆಯೇ ಕಡೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ನಿಮಗೆ ಬೇಕು ಅನಿಸಿದ್ರೆ ಇಲ್ಲಿ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನ ಕೂಡ ಬಳಸ್ಕೋಬೋದು. ನಾನಿಲ್ಲಿ ಬರೀ ಕರಿಬೇವಿನ ಸೊಪ್ಪನ್ನು ಬಳಸ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದ್ರೆ ಅವರೆಕಾಳಿನ ಮೇಲೋಗರ ತಯಾರಾದ ಹಾಗೆ. ನಿಮಗೆ ಇನ್ನೊಂದು ಒಗ್ಗರಣೆ ಬೇಕು ಅನಿಸಿದ್ರೆ ಸ್ವಲ್ಪ ಸ್ವಲ್ಪ ತುಪ್ಪದಲ್ಲಿ ಒಂದು ನಾಲ್ಕು ಕಾಳು ಸಾಸಿವೆನ ಹಾಕ್ಕೊಂಡು ನೀವು ಮೇಲೊಂದು ಒಗ್ಗರಣೆನ ತಯಾರು ಮಾಡ್ಕೋಬೋದು. ಆದರೆ ಆ ಬೆಣ್ಣೆಯ ಘಮ ಮತ್ತು ಅದರದ್ದೊಂದು ಏನು ಬಾಯಿಗೆ ಸಿಲ್ಕಿ ಟೆಕ್ಸ್ಚರ್ ಬರುತ್ತಲ್ಲ, ಅದ್ರ ಮುಂದೆ ಇನ್ಯಾವ ಒಗ್ಗರಣೆನೂ ಬೇಕಾಗಿಲ್ಲ ಅಂತ ನನಗನ್ಸುತ್ತೆ. ಈಗ ಕುದೀತಾ ಇದೆ, ಚೆನ್ನಾಗಿ ಕುದ್ದು ತಯಾರಾದರೆ ನಮ್ಮ ಅವರೆಕಾಳಿನ ಮೇಲೋಗರ ತಯಾರಾದಾಗೆ.
ಇವತ್ತಿನ ದಿವಸ ನಮ್ಮ ಮನೇಲಿ ತಿಂಡಿಗೆ ಅಕ್ಕಿ ರೊಟ್ಟಿ ಮತ್ತು ಅವರೆಕಾಳಿನ ಮೇಲೋಗ್ರನ ಮಾಡಿದ್ದೀನಿ. ಎರಡರ ಕಾಂಬಿನೇಷನ್ನು ತುಂಬ ಚೆನ್ನಾಗಿತ್ತು. ಈ ಅಕ್ಕಿ ರೊಟ್ಟಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಮಾಮೂಲಾಗಿ ತಟ್ಬಿಟ್ಟು ಮಾಡುವಂಥದ್ದಲ್ಲ, ಈ ರೀತಿಯಾಗಿ ಕಾವಲಿ ಮೇಲೆ ಬಳದು ಮಾಡುವಂಥದ್ದು. ಈ ರೊಟ್ಟಿ ಮಾಡೋದಕ್ಕೆ ರೆಸಿಪಿ ಕೂಡ ಚಾನಲ್ನಲ್ಲಿದೆ, ನೀವು ಖಂಡಿತ ಚೆಕ್ ಮಾಡ್ಬೋದು. ಸಾಧ್ಯ ಆದರೆ ನಾನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಿಡಿಯೋನ ಲಿಂಕನ್ನು ಹಾಕ್ತೀನಿ. brunda kukke ಅಂತ ಟೈಪ್ ಮಾಡಿ, ಅಕ್ಕಿ ರೊಟ್ಟಿ ಅಂತ ಟೈಪ್ ಮಾಡಿದ್ರೆ ನಿಮಗೆ ಈ ರೆಸಿಪಿ ಸುಲಭವಾಗಿ ಸಿಗುತ್ತೆ. ಇದ್ರೆರಡರ ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ. ಇದಲ್ಲದೆ ಚಪಾತಿ ಜೋಳದ ರೊಟ್ಟಿ ಜೊತೆ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಅನ್ನ ಕಲಿಸ್ಕೊಳ್ಳೋಕೆ ಕೂಡ ಅದನ್ನು ಚೆನ್ನಾಗಿರುತ್ತೆ. ನಿಮಗೆ ಹುಳಿ ಅಂಶ ಬೇಕು ಅಂತ ಅನಿಸಿದ್ರೆ ಮೇಲ್ಗಡೆ ನೀವು ನಿಂಬೆಹಣ್ಣನ್ನು ಕೂಡ ಮೇಲೋಗ್ರಕ್ಕೆ ಹಿಂಡ್ಕೊಂಡು ಬಳಸ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಖಂಡಿತ ಟ್ರೈ ಮಾಡಿ ನೋಡಿ.
ರುಚಿ ಅಂತೂ ನನ್ನ ಕಡೆಯಿಂದ ಗ್ಯಾರಂಟಿ, ತುಂಬ ಚೆನ್ನಾಗಿರುತ್ತೆ, ಖಂಡಿತ ಟ್ರೈ ಮಾಡಿ ನೋಡಿ. ಇಲ್ಲಿ Hidkida ಅವರೇ ಬೇಳೆನ ಕೂಡ ಬಳಸ್ಬೋದು, ಆದರೆ ನಾನು ಕಾಳನ್ನು ಬಳಸೋದಕ್ಕೆ ಪ್ರಿಫರ್ ಮಾಡ್ತೀನಿ. ಯಾಕೆ ಅಂತಂದರೆ ಸಿಪ್ಪೆನಲ್ಲಿ ಕೂಡ ಸಾಕಷ್ಟು ನಾರಿನಂಶ ಇರುತ್ತೆ. ಆ ಸಿಪ್ಪೆನ ತೆಗೆದು ಹಾಕಿ ಬರೀ ಬೇಳೆ ತಿನ್ನೋದು ನನಗೇನೋ ಅಷ್ಟು ಸರಿ ಅಂತ ಅನ್ಸೋದಿಲ್ಲ. ದಿನನಿತ್ಯದ ಅಡುಗೆಯಲ್ಲಿ ತೊಗರಿ ಬೇಳೆ ಅಂತೂ ಬಳಸೇ ಬಳಸ್ತೀವಿ, ಅಥವಾ ಹೆಸರು ಬೇಳೆ ಇರಬಹುದು. ಎಲ್ಲದನ್ನೂ ಕೂಡ ಸಿಪ್ಪೆ ತೆಗೆದು ನಾವು ಸ್ಟೋರ್ ಮಾಡಿಕೊಂಡು ವರ್ಷ ಪೂರ್ತಿ ಬಳಸ್ತಾ ಇರ್ತೀವಿ. ಆದರೆ ಈ ಚಳಿಗಾಲದಲ್ಲಿ ಅವರೆಕಾಳು ಸಿಕ್ತಿದ್ದಾಗ ಸಿಪ್ಪೆ ಸಮೇತ ಬಳಸೋದು ಸೂಕ್ತ ಅಂತ ನನಗನ್ಸುತ್ತೆ. ಹಾಗೆ ಎಷ್ಟೋ ಜನ ಆಹಾರ ತಜ್ಞರು ಕೂಡ ಅದನ್ನು ಹೇಳ್ತಾರೆ. ಸಿಪ್ಪೆನಲ್ಲಿ ಇರುವಂಥ ನಾರಿನಂಶ ಏನಾಗುತ್ತೆ, ಒಳಗಡೆ ಇರುವಂಥ ಉಳಿದಿದ್ದೆಲ್ಲ ಏನು ಪ್ರೋಟೀನ್ ಇರ್ಬೋದು ಅಥವಾ ಅದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಇರ್ಬೋದು, ಇದೆಲ್ಲವೂ ಕೂಡ ಚೆನ್ನಾಗಿ ಒಂದು ಹೋಲ್ ಇದಾಗಿ ನಮ್ಮ ನಾವು ಅದನ್ನು ತಗೊಂಡಾಗ ನಮಗೆ ತುಂಬಾ ಬೆನಿಫಿಟ್ಸ್ನ ಕೊಡುತ್ತೆ. ಸಾಧ್ಯವಾದಷ್ಟು ಸಿಪ್ಪೆನ ತೆಗೆದೇ ಬಳಸೋದು ಒಳ್ಳೆಯದು. ಆದರೆ ತುಂಬ ಜನಕ್ಕೆ ಹಿದ್ಕಿದವರೆ ಬೆಳೆ ಇರುವಂಥ ರುಚಿ ಕಾಳಿನಲ್ಲಿ ಕಾಣಲ್ಲ ಅಂತ ಅಂತಾರೆ. ಆದರೆ ಹೆಚ್ಚಾಗಿ ಕಾಳನ್ನ ಬಳಸೋದಕ್ಕೆ ಪ್ರಯತ್ನ ಪಡಬೇಕು. ಅದೇ ನಮಗೆ ಏನಂತಾರೆ ಸಂಪೂರ್ಣವಾಗಿ ಅದರ ಒಂದು ಬೆನಿಫಿಟ್ ಸಿಗೋದಕ್ಕೆ ಸಹಾಯ ಮಾಡೋದು. ಹಾಂ, ಇರಲಿ, ಏನೇ ಇದ್ರೂ ಎರಡೂ ಬಳಸಿ ಇದನ್ನು ಮಾಡ್ಬೋದು. ಹಿದ್ಕಿದವರೆ ಬೆಳೆಯಲ್ಲೂ ಮಾಡ್ಬೋದು ಅಥವಾ ಕಾಳಲ್ಲೂ ಕೂಡ ಮಾಡ್ಬೋದು. ಈ ರೆಸಿಪಿ ಅಂತೂ ತುಂಬ ರುಚಿಯಾಗಿರುತ್ತೆ. ಹಾಗೆ ಅವರೆಕಾಳಿನ ಸಾರಿನ ರೆಸಿಪಿ ಕೂಡ ಚಾನಲ್ನಲ್ಲಿದೆ. ನಿಮ್ಮಲ್ಲಿ ಯಾವ್ಯಾವ ಕಾಲ ಅಂದರೆ ಮಾವಿನ ಹಣ್ಣು ಇರ್ಬೋದು ಅಥವಾ ಅವರೆಕಾಳು ಕಾಲ, ಯಾವ ಕಾಲ ಬಂದಾಗ ನನಗೆ ಮೆಸೇಜ್ ಮಾಡಿ ಕೇಳ್ತಿರ್ತೀರಾ, ಆ ರೆಸಿಪಿನ ತೋರಿಸಿ ಇದನ್ನು ತೋರಿಸಿ ಅಂತ ಹೇಳಿ. ಇದೆಲ್ಲದು ರೆಸಿಪಿಗಳು ಚಾನಲ್ನಲ್ಲಿ ಆಲ್ರೆಡಿ ಇದೆ. ನೀವು ಸರ್ಚ್ ಮಾಡ್ಬೋದು, brunda kukke ಅಂತ ಟೈಪ್ ಮಾಡಿ. ಅದರಲ್ಲಿ ಅವರೆಕಾಳು ಸಾರು ಅಂತ ಟೈಪ್ ಮಾಡಿದ್ರೆ ಖಂಡಿತ ನಿಮಗೆ ರೆಸಿಪಿ ಸಿಗುತ್ತೆ. ತುಂಬಾ ಸುಲಭವಾಗಿ ಮಾಡ್ಬೋದು. ಅಕಸ್ಮಾತ್ ನಿಮಗೆ ಸಿಗ್ತಿಲ್ಲ ಅಂದರೆ ಮುಂಬರೋ ದಿನಗಳಲ್ಲಿ ಯಾವ್ದಾದ್ರು ವ್ಲಾಗ್ನಲ್ಲಿ ಖಂಡಿತ ತೋರಿಸ್ತೀನಿ ಶಾರ್ಟಾಗಿ. ಬಟ್ ಡೀಟೇಲ್ಡಾಗಿ ಬೇಕು ಅಂತಂದರೆ ನೀವು ಆ ವಿಡಿಯೋನ ನೋಡಬೇಕಾಗತ್ತೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತ ಲೈಕ್ ಕೊಡೋದನ್ನು ಮರಿಬೇಡಿ. ಕಾಮೆಂಟ್ ಸೆಕ್ಷನಲ್ಲಿ ನಾನು ಹೇಳಿದ್ದನ್ನು ಕಾಮೆಂಟ್ ಮಾಡಿ ಬರೆದು ತಿಳಿಸೋದನ್ನು ಕೂಡ ಮರಿಬೇಡಿ. ಇಷ್ಟ ಹೇಳ್ತಾ ಇನ್ನೊಂದು ಸುಂದರವಾದ ವ್ಲಾಗಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.